ಇವತ್ತು ಬಹುಶಃ ಒಂದು ಮಾತನ್ನು ಹೇಳ್ತೀನಿ, ಕುಟುಂಬ ಮತ್ತು ಕತ್ತಿ ಕುಟುಂಬ ಬೇರೆ ಬೇರೆ ದಿಕ್ಕುಗಳಲ್ಲಿ ಹೋಗಿತ್ತು 30 ವರ್ಷ. ಆದ್ರೆ ಅದೇ ದುರ್ದುಂಡೇಶ್ವರನ ಇಚ್ಛೆ, ಶಂಕರ್ಲಿಂಗನ ಇಚ್ಛೆ, ಕಮಲವಾಯಿ ತಾಯಿ ಇಚ್ಛೆ, ಹೊಳೆಯವನ ಆಶೀರ್ವಾದ, ಅದೇ ಕಾರಣಕ್ಕೆ ಯಾವ ಫ್ಯಾಕ್ಟರಿ ಚುನಾವಣೆ ಏನ್ ನಮಗೆ ಅರ್ಥ ಇಲ್ಲ, ನಿಮಗಿಬ್ಬರಿಗೂ ಅರ್ಥ ಇಲ್ಲ, ನಮಗೆ ಅರ್ಥ ಆಗುತ್ತೆ. ನಮ್ಮ ಸಲುವಾಗಿ ನೀವು ಕೂಡ್ರಿ ಅನ್ನುವಂತ ಜನರನ್ನ ಒಕ್ಕಲು ಒಳಗಿನ ಮನುಷ್ಯನಾಗಿನ ಮಾತು ಬಂದಂತ ಸಂದರ್ಭದಲ್ಲಿ ನಮ್ಮ ಹೊಲ ಮಣಿ, ನಮ್ಮ ಮನೆತನ, ನಮ್ಮ ಹಳ್ಳಿಗಳ, ನಮ್ಮ ಊರುಗಳ ಉಳಿಬೇಕಾದ್ರೆ ನೀವಿಬ್ರು ಕೂಡ್ಲೇಬೇಕು ಅನ್ನೋ ಕಾರಣದ ಮನುಷ್ಯರಾಗಿ ಕೂಡಿದೀವಿ. ಅದೇ ಪ್ರಕಾರ ಇಬ್ರು ಕೂಡಿ ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಈ ಸಂಸ್ಥೆ ದಿವಂಗತ ಅಪ್ಪನಗೌಡ ಪಾಟೀಲ್ ನೆನೆಸ್ಕೊಳ್ಬೇಕು. ಸಹಕಾರ ಮಹರ್ಷಿ ಸ್ವತಂತ್ರ ಹೋರಾಟಗಾರರಾಗಿರ್ತಕ್ಕ ದಿವಂಗತ ಅಪ್ಪನಗೌಡ ಉಮೇಶ್ ಕತ್ತಿಯವರು ಸಾಕಷ್ಟು ಇವತ್ತು ಪಾಟೀಲ್ ಕುಟುಂಬ ಮತ್ತು ಕತ್ತಿ ಕುಟುಂಬ ರಾಜಕೀಯವಾಗಿ ಏನಾದರೂ ಬೆಳೆದಿದ್ರೆ ಈ ಸಂಸ್ಥೆ ಎ.ಬಿ. ಪಾಟೀಲ್ 3 ಸಲ ಶಾಸಕರು, ಒಮ್ಮೆ ಮಂತ್ರಿ ಆಗಬೇಕಾದ್ರೆ ಈ ಸಂಸ್ಥೆ ಕಾರಣ ಮಾತ್ರ ಹೇಳ್ತಾ ಇದ್ದೀನಿ. ಇದೇ ನಿಮ್ಮ ರಮೇಶ್ ಕತ್ತಿ MP ಆಗ್ಬೇಕಾದ್ರೆ ಈ ಸಂಸ್ಥೆ ಕಾರಣ ಮಾತ್ರ ಹೇಳ್ತಾ ಇದ್ದೀನಿ. ಈಗ ನನ್ನ ಮಗನಾಗಿರ್ತಕ್ಕಂಥ ನಮ್ಮ ತಾಲೂಕಿನ ಜನ ಬೇರೆ ಕಡೆ ಎಲ್ಲೂ ಹೋಗಬಾರ್ದು, ಯಾವುದೂ ಕೆಲಸಕ್ಕೆ ಹೋಗಬಾರ್ದು ಅಂತ ತಿಳ್ಕೊಂಡು ಇಲೆಕ್ಟ್ ಸೊಸೈಟಿ ಕಟ್ಟಿದ್ದಾರೆ, ಹೀರಾ ಶುಗರ್ ಸೊಸೈಟಿ ಕಟ್ಟಿದ್ದಾರೆ, PLD bank ಕಟ್ಟಿದ್ದಾರೆ, APMC ಕಟ್ಟಿದ್ದಾರೆ, APCMS ಕಟ್ಟಿದ್ದಾರೆ. ನಮ್ಮ ತಾಲೂಕಿಗೆ ಸಾಲ ಮನ್ನಾ ಆಗಿದೆ, 4 ಸಲ ಸಾಲ ಮನ್ನಾ ಆಗಿದೆ. 4 ವೇಳೆ ಖರ್ಚು ಮಾಫ್. ಆ ಸಂದರ್ಭ 360 ಕೋಟಿ, 360 ಕೋಟಿ ರೂಪಾಯಿ 48,000 ರೈತರ ಮನಿ ಬಾಗಿಲು ಬಂದು ಮುಟ್ಟೆ. ಅಂದ್ರೆ ಯಾವಾಗಲೂ ಒಂದು ಮೂಲದಿಂದ ಹಣಕಾಸಿನ ವ್ಯವಸ್ಥೆಯನ್ನು ಮಾಡುವ ಮುಖಾಂತರ ಈ ಸಂಸ್ಥೆಯನ್ನ ಒಂದು ಉಜ್ವಲ ಸ್ಥಾನಕ್ಕೆ ತರುವಂತಹ ಒಂದು.